ಈ ಶಾಲೆಯು ಒಂದು ಹೂದೋಟವಾಗಿದೆ. ಜವಾಹರ್ಲಾಲ್ ನೆಹರು ಅವರ ನುಡಿಯು, childrens are like a birds in a garden. ವಿದ್ಯಾರ್ಥಿಗಳು, ಮಕ್ಕಳು ಹೂದೋಟದಲ್ಲಿ ಅರಳಲು ಸಜ್ಜಾಗಿರುವ ಪುಷ್ಪಗಳ ಮೊಗ್ಗುಗಳಾಗಿವೆ. ಶಿಕ್ಷಣವು ಕೇವಲ, ಶಿಕ್ಷಣದ ಗುರಿಯು ಕೇವಲ ಉದ್ಯೋಗಕ್ಕೆ ಮಾತ್ರ ಸೀಮಿತಗೊಳ್ಳದೆ ಒಳ್ಳೆಯ ಗುಣ ನಡತೆಯನ್ನು ಬೆಳೆಸುವ, ಉತ್ತಮ ಚಿಂತನಾ ಶಕ್ತಿಯನ್ನು ವರ್ಧಿಸುವ ದಾರಿದೀಪವಾದಾಗ ಮಾತ್ರ ಶಿಕ್ಷಣವು ಅರ್ಥಪೂರ್ಣ. ನಮ್ಮ ಸುತ್ತಮುತ್ತ ಬದುಕುವ ನಮ್ ನಮ್ಮ ತನ್ ತಾಯಿ, ತಂದೆ, ಅಣ್ ಅಕ್ಕ, ಅಣ್ಣ, ತಮ್ಮಂದಿರು, ನಮ್ಮ ಅಂಗಳದಲ್ಲಿ ಸುತ್ತಾಡುವ ಹಸು, ಆಡು, ಕೋಳಿ, ಕೋತಿ, ಕಾಗೆ, ನವಿಲು, ಎಷ್ಟರವರೆಗೆಂದರೆ ಒಂದು ಸಣ್ಣ ನಮ್ಮ ಅಂಗಳದಲ್ಲಿ ತೆವಳಿಕೊಂಡೋಗುವ ಸಣ್ಣ ಇರುವೆ ಇರುವೆಯೊಂದಿಗೂ ಕೂಡ ಕರುಣೆಯಿಂದ, ಪ್ರೀತಿಯಿಂದ ವರ್ತಿಸಲು ನಮಗೆ ಸಾಧ್ಯವಾದರೆ ಮಾತ್ರ ಆ ಸಾಧ್ಯವಾಗುವುದು ಒಂದು ಜ್ಞಾನಿಗೆ ಮಾತ್ರವಾಗಿರುತ್ತದೆ. ಸರಿಸುಮಾರು ಸಾವಿರದ ಐನೂರು ವರ್ಷಗಳ ಹಿಂದೆ, ಅಂದರೆ ಇಸವಿ ಐನೂರ ಎಪ್ಪತ್ತ ಒಂದರಲ್ಲಿ ಜನಿಸಿದ ಶಾಂತಿಯ ಸಂದೇಶವಾಹಕರಾದ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪರಿಸರವಾಸಿಗಳೊಂದಿಗೆ ವರ್ತಿಸುವ ಬಗ್ಗೆ ಅವರು ನೀಡಿದ ಸಂದೇಶವು ಇರ್ಹಮು ಮಂಫಿಲ್ ಅರ್ಲ್, ಭೂಮಿಯ ಮೇಲೆ ವಸಿಸುವ, ಭೂಮಿಯ ಮೇಲೆ ಬದುಕುವ ಸಕಲ ಜೀವಿಗಳೊಂದಿಗೆ ಕರುಣೆಯನ್ನು ತೋರು, ಯರ್ಹಮುಕುಂ ಮಂ ಫಿಸ್ ಸಮಾ. ಅವಾಗ ಸೃಷ್ಟಿಕರ್ತನ ಬಾಣಲೋಕದಲ್ಲಿರುವ ದೇವನ ಇಷ್ಟದಾಸರ ಪ್ರಾರ್ಥನೆಯು ಕರುಣೆಯೂ ನಿನ್ನ ಮೇಲಿರುತ್ತವೆ. ನಮ್ಮ ಜೊತೆ ಜೊತೆಯಲ್ಲಿ ಬದುಕುವ ತಾಯಿ ತಂದೆಯರು, ಅಣ್ಣ ತಮ್ಮಂದಿರು, ನಮ್ಮ ಸುತ್ತಮುತ್ತ ಬದುಕುವ ಪ್ರಾಣಿ ಪಕ್ಷಿಗಳೊಂದಿಗೆ ಪ್ರೀತಿಯಿಂದ ಕರುಣೆಯಿಂದ ವರ್ತಿಸಿದರೆ ಮಾತ್ರ ಸೃಷ್ಟಿಕರ್ತನ ಕರುಣೆಯು ಲಭಿಸಲು ಸಾಧ್ಯ.
ಈ ಶಾಲೆಯ ವಿದ್ಯಾರ್ಥಿಗಳು, ಈ ಶಾಲೆಗೆ ನಾನು ಹೊಸತೇನಲ್ಲ, ಇಲ್ಲಿಯ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಕುರ್ಆನ್ ಸ್ಪರ್ಧೆಯ ವಿಧಿ ನಿರ್ಣಾಯಕನಾಗಿ ಹಲವು ಬಾರಿ ಭೇಟಿ ನೀಡಿದ್ದೇನೆ. ಅವಾಗಲೆಲ್ಲ ನನ್ನ ಮನಸ್ಸೊರೆಗೊಂಡ ಸಂಗತಿ ಏನೆಂದರೆ, ಇಲ್ಲಿಯ ಮಕ್ಕಳ ಗುಣನಡತೆ, ಅವರ ಅತಿಥಿ ಸತ್ಕಾರ, ಕಾರ್ಯಕ್ರಮದ ವಿಜಯದ ಬಗ್ಗೆ ಅವರಿಗಿರುವ ಕಾಳಜಿ, ಆಸಕ್ತಿ, ಶ್ರದ್ಧೆ ಮೆಚ್ಚಲೇಬೇಕಾದುದು. ತುಂಬ ಹೃದಯದಿಂದ ನಾನು ಅವರನ್ನು ಶ್ಲಾಘಿಸುತ್ತೇನೆ. ಇಂದಿನ ವಿದ್ಯಾರ್ಥಿಗಳನ್ನು ಮುಂದಿನ ಉತ್ತಮ ಉತ್ತಮ ನಾಗರಿಕರನ್ನಾಗಿ ಪರಿವರ್ತಿಸಿದ ನಮ್ಮ ಈ ಶಾಲೆಯ ಶಿಕ್ಷಕ ವೃಂದಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಸ್ವಾಮೀಜಿ ವಿವೇಕಾನಂದನವರು ಚಿಕಾಗೋದ ಪಾರ್ಲಿಮೆಂಟ್ ಆಫ್ ವರ್ಲ್ಡ್ ರಿಲಿಜಿಯನ್ ಸಮಾವೇಶವನ್ನು ಉದ್ದೇಶಿಸಿ ಹೇಳಿದ ಮಾತು, I am proud to belong the religion that has taught the taught to the world both the tolerance and universal acceptance. ನಾನೊಬ್ಬ ಹಿಂದೂ ಧರ್ಮ ವಿಶ್ವಾಸಿ ಎಂಬುದರಲ್ಲಿ ನನಗೆ ಬಹಳ ಹೆಮ್ಮೆ ಇದೆ. ಯಾಕೆಂದರೆ ಹಿಂದೂ ಧರ್ಮವು ಜಗತ್ತಿಗೆ ಸರ್ಮ ಸರ್ವ ಧರ್ಮವನ್ನು ಹೇಗೆ ಪ್ರೀತಿಯನ್ನು ತೋರಿಸಬೇಕು, ಸಹಿಷ್ಣುತೆಯನ್ನು ತೋರಿಸಬೇಕು ಎಂದು ಕಲಿಸಿದ ಧರ್ಮವಾಗಿದೆ ಹಿಂದೂ ಧರ್ಮ. ಇದೇ ಆಗಿದೆ ಎಲ್ಲ ಧರ್ಮವೂ ಕಲಿಸುವುದು. ಕ್ರೈಸ್ತ ಧರ್ಮವಾಗಿರಲಿ, ಹಿಂದೂ ಧರ್ಮವಾಗಿರಲಿ, ಮುಸ್ಲಿಂ ಧರ್ಮವಾಗಿರಲಿ, ಕಲಿಸುವುದು ಸ್ನೇಹದ ಪಾಠವನ್ನಾಗಿದೆ, ಶಾಂತಿಯ ಬೋಧನೆಯನ್ನಾಗಿದೆ. ಧರ್ಮವನ್ನು ಅನುಸರಿಸುವ ನೈಜ ಭಕ್ತ ಒಮ್ಮೆಯೂ ಹಿಂಸೆಯಲ್ಲಿ ತೊಡಗಲು ಸಾಧ್ಯವೇ ಇಲ್ಲ. ಮಹಾತ್ಮ ಗಾಂಧೀಜಿ ಸೈಂಟ್ ಸ್ಟೀಫನ್ ಕಾಲೇಜಿನಲ್ಲಿ ಮಾಡಿದ ಭಾಷಣದ ತುಣುಕು, Ahimsa is our religion, the great wishes of our great rishis. ಅಹಿಂಸೆಯಾಗಿದೆ ನಮ್ಮ ಧರ್ಮ, ನಮ್ಮ ಋಷಿಗಳು ನೀಡಿದ ಕೊಡುಗೆಯಾಗಿದೆ ಅಹಿಂಸಾ. ಅಹಿಂಸೆಯಿಂದ ಜಗತ್ತನ್ನೇ ಗೆಲ್ಲಬಹುದು, ಹಿಂಸೆಯಿಂದ ಶತ್ರುಗಳನ್ನು ಮಣಿಸುವುದಕ್ಕಿಂತಲೂ ಹೆಚ್ಚು ಪ್ರಬಲ ಶಕ್ತಿ ಅಹಿಂಸಾ ಹೋರಾಟಕ್ಕಿದೆ ಎಂಬ ಸತ್ಯ ಸಂಗತಿಯು ಜಗತ್ತಿನಾದ್ಯಂತ ನಡೆದ ಅಹಿಂಸಾ ಹೋರಾಟದ ಚರಿತ್ರೆಯ ಪುಸ್ತಕಗಳನ್ನು ಬಿಡಿಸಿ ನೋಡಿದರೆ ನಮಗೆ ಮನದಟ್ಟಾಗಬಹುದು. ಆದ್ದರಿಂದ ಮಂದಹಾಸ ಮುಖದಿಂದ, ನಿರ್ಮಲ ಮನಸ್ಸಿನಿಂದ ಸರ್ವಧರ್ಮೀಯರೊಂದಿಗೆ ಮಾನವ ರಾಶಿಯೊಂದಿಗೆ, ಸಕಲ ಜೀವಿಗಳೊಂದಿಗೆ ಸಂತಸದಿಂದ ಕೂಡಿ ಬಾಳೋಣ ಎಂಬ ಶುಭ ನುಡಿಯೊಂದಿಗೆ ಮಾತಿಗೆ ವಿರಾಮ. ಕೃತಜ್ಞತೆಗಳು. ಜೈ ಹಿಂದ್, ಜೈ ಕರ್ನಾಟಕ.
ಪ ಮ ಪ ನಿ ಸ ನಿ ಪ ಮ ಗ ಮ ಗ.